ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಾವಿವತ್ತು ಮಲ್ಲೇಶ್ವರಂ 7ನೇ ಅಡ್ಡ ರಸ್ತೆಯಲ್ಲಿರುವ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟದ ಹೋಟೆಲ್ನಲ್ಲಿ ನಾವಿದ್ದೇವೆ. ಈ ಹೋಟೆಲ್ನಲ್ಲಿ ಯಾವ ಯಾವ ರೀತಿಯ ಅಡುಗೆಗಳನ್ನ ಮಾಡ್ತಾರೆ, ನಾವು ನೀವೆಲ್ಲರೂ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್, ತಾವು ಸರ್?
ಚೆನ್ನಾಗಿ ಮನುಷ್ಯರು ಎಲ್ಲ ಸಿಗಲ್ಲ ಅದು ಊಟ ಇದ್ರೆ.
ಹೌದಾ ಸರ್? ಸರ್, ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಇಲ್ಲಿ ಇಲ್ಲಿ ಒಂದು 2 ತಿಂಗಳು ಆಯ್ತು.
2 ತಿಂಗಳಿಂದ ಬರ್ತಾ ಇದ್ದೀರಾ?
ಡೈಲಿ ಬರ್ತಾ ಇದ್ದೀವಿ. ಚೆನ್ನಾಗಿದೆ.
ಹೌದಾ? ಹೆಂಗೆ ಸರ್ ಸ್ಪೆಷಲ್?
ಊಟ ಎಲ್ಲ ಚೆನ್ನಾಗಿದೆ ಡೈಲಿ.
ಚೆನ್ನಾಗಿದೆ ಇಲ್ಲಿ?
ಮನೆ ಹತ್ರ ಊಟ.
ಹೌದಾ?
ಹೌದು ಸರ್.
ಏನೇನು ತಿಂದಿದ್ದೀರಾ ಸರ್ ನೀವು?
ಚಪಾತಿ, ಅನ್ನ, ಸಾಂಬಾರ್, ವೈಟ್ ರೈಸ್.
ಹಾ, ಓ, ಇದೆಲ್ಲ ತಿಂದಿದ್ದೀರಾ. Okay, thank you sir. ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀರಲ್ಲ?
ಹ್ಞೂ ಸರ್.
ಇವಾಗ ಅಕ್ಕಿ ರೊಟ್ಟಿಗೆ ಏನೇನು ಹಾಕಿ ಮಾಡ್ತಾ ಇದ್ದೀರಾ? ಇವಾಗ ಅಕ್ಕಿ ಹಿಟ್ಟು ಏನೇನು ಹಾಕಿದ್ದೀರಾ?
ಸರ್, ಅಕ್ಕಿ ಹಿಟ್ಟಿಗೆ ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು ಎಲ್ಲ ಹಾಕ್ಬಿಟ್ಟು ಮಿಕ್ಸಿಲಿ ಜಾರಲ್ಲಿ ರುಬ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡೋದು ಸರ್ ಅದು.
ಇವಾಗ ನೀವು ಅಕ್ಕಿ ರೊಟ್ಟಿಗೆ ಇವಾಗ ಇದು ತಿನ್ನೋದಕ್ಕೆ ಏನ್ ಕೊಡ್ತೀರಾ?
ಹ್ಞೂ ಸರ್.
ಚಟ್ನಿ ಯಾವ ಏನ್ ಕೊಡ್ತೀರಾ?
ಸರ್, ಇದಕ್ಕೆ ಮೂರ್ ತರ ಸಬ್ಜಿ ಇರುತ್ತೆ.
ಮೂರ್ ತರ ಸಬ್ಜಿ?
ಹಾಂ ಸರ್, ಬದನೆಕಾಯಿ ಇರುತ್ತೆ, ಕಾಳು ಇರುತ್ತೆ, ಬೀಟ್ರೂಟ್ ಪಲ್ಯ ಇದೆ. ಮೂರ್ ತರದಲ್ಲಿ ಎರಡು ತರ ಯಾವ್ದು ಬೇಕಾದ್ರೂ ತಗೋಬೋದು ಸರ್ ಅವರು.
ಹೌದಾ?
ಅವ್ರ ಚಾಯ್ಸ್ ಸರ್ ಅದು.
ಓಕೆ ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು sir.
Sir, thank you sir.
Okay. Madam, ನಿಮ್ಮ ಹೆಸರು ಮೇಡಮ್? ದಿವ್ಯಾ ಅವರು. ಇಲ್ಲಿ ಎಷ್ಟು ವರ್ಷದಿಂದ ನೀವು ಜೋಳದ ರೊಟ್ಟಿ ತಗೊಳಕ್ ಬರ್ತಾ ಇದ್ದೀರಾ ಮೇಡಮ್? 2 ತಿಂಗಳಿಂದ. ಹೆಂಗಿರುತ್ತೆ ಮೇಡಮ್ ರುಚಿ?
ಚೆನ್ನಾಗಿದೆ, ವೆರೈಟಿ ವೆರೈಟಿ ಮಾಡ್ತಾರೆ.
ವೆರೈಟಿ ವೆರೈಟಿ ಮಾಡ್ತಾರೆ. ಹೌದಾ? ಏನೇನು ತಿಂದಿದ್ದೀರಾ ಈ ಹೋಟೆಲ್?
ಈ ಪುಳಿಯೋಗರೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಮತ್ತೆ ರೊಟ್ಟಿಗಳ ಗ್ರೇವಿಗೆಲ್ಲ ವೆರೈಟಿ
ವೆರೈಟಿ ವೆರೈಟಿ ಮಾಡ್ತಾರೆ. ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ? ಹೌದಾ? Okay madam, thank you madam.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, Parishrama madhhyama ವಾಹಿನಿಗೆ ನಿಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
Thank you sir.
Sir, ಎಷ್ಟು ವರ್ಷದಿಂದ ಇಲ್ಲಿ ಹೋಟ್ಲನ್ನ ನಡೆಸ್ತಾ ಇದ್ದೀರಾ ಮಲ್ಲೇಶ್ವರಂನಲ್ಲಿ?
ಸರ್, ಮಲ್ಲೇಶ್ವರಮಲ್ಲಿ ಇವಾಗ ಓಪನ್ ಆಗಿ 2 ತಿಂಗಳಾಯ್ತು ಸರ್.
ಹೌದಾ?
ರೀಸೆಂಟ್ ಆಗಿ ಓಪನ್ ಆಯ್ತು ಸರ್, 2 ತಿಂಗಳಾಯ್ತು.
ಹೌದಾ? ನಿಮ್ಮ ಹೆಸರು?
ಸತೀಶ್ ಅಂತ ಸರ್. ಸತೀಶ್ ಭಿಕ್ಷಾವತಿ ಮಠ್.
ಸತೀಶ್ ಅಂತ. ಹಾ?
ಸತೀಶ್ ಭಿಕ್ಷಾವತಿ ಮಠ್.
ಭಿಕ್ಷಾವತಿ ಮಠ.
ಹಾಂ ಸರ್.
ಇಲ್ಲಿ ಏನ್ ಮಾಡ್ತಾ ಇದ್ದೀರಿ ಸರ್ ಊರಲ್ಲಿ?
ಇಲ್ಲ ಸರ್, ಇನ್ನೊಂದು ನಮ್ದು ಇನ್ನೊಂದು ಬ್ರಾಂಚ್ ಇದೆ ಸರ್. ಗಿರಿನಗರಲ್ಲಿ, ನಾಗೇಂದ್ರ ಬ್ಲಾಕ್.
ನಾಗೇಂದ್ರ ಬ್ಲಾಕ್ ಅಲ್ಲಿ.
ಸರ್, ಅಲ್ಲಿ 10 ವರ್ಷದಿಂದ ಹೋಟ್ಲ್ ಇದೆ ಸರ್, ಇದೇ ಹೋಟ್ಲೆ.
ಹೌದಾ?
ಹಾಂ ಸರ್, ಇದು ಎರಡನೇ ಬ್ರಾಂಚ್.
ಇದು ಎರಡನೇ ಬ್ರಾಂಚ್.
ಅಲ್ಲಿ ಬ್ರದರ್ ನೋಡ್ತಾರೆ ಸರ್, ನಮ್ಮ ಅಣ್ಣಾರ್ ನೋಡ್ತಾರೆ, ಇದು ನಾವು ನೋಡ್ಕೊಂತೀವಿ.
ನಿಮ್ಮ ಕುಟುಂಬದ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ದು ಅಂದ್ರೆ ನಮ್ದು ಗದಗ ಡಿಸ್ಟಿಕ್, ಗಜೇಂದ್ರಗಡ ತಾಲೂಕು, ಸೂಡಿ. ಸೂಡಿ ಗ್ರಾಮದವರು. ನಮ್ಮ ತಂದೆ BSNL officer ಆಗಿದ್ರು. ಅವರು ತೀರೋಗಿದ್ದಾರೆ. ಇವಾಗ ಮದರ್ ಇದ್ದಾರೆ. ನಮ್ಮ ಇಬ್ರು ಅಣ್ಣಂದಿರು. ಒಬ್ಬ ಅಣ್ಣಂದ್ರಿಗೆ, ಒಬ್ಬ ಅಣ್ಣನಿಗೆ ಮದುವೆ ಆಗಿದೆ, ಇಬ್ರು ಮಕ್ಕಳು. ಅವರು ಗಿರಿನಗರ ಅಂಗಡಿ ನೋಡ್ಕೊಂತಾರೆ. ನಾನು ಈ ಹೋಟ್ಲ್ ನೋಡ್ಕೊಂತೀನಿ.
ಹೌದಾ? ನಿಮ್ಮ ಮಕ್ಕಳು ಎಷ್ಟು ಸರ್?
ಇನ್ನೂ ಮದುವೆ ಆಗಿಲ್ಲ sir, bachelor.
Bachelor.
Bachelor sir.
Okay, ಇನ್ನೂ ಮದುವೆ ಆಗಬೇಕು.
ಆಗ್ಬೇಕು ಸರ್.
ಓಕೆ ಸರ್, ಇವಾಗ ನೀವು ಮಲ್ಲೇಶ್ವರಂ 7ನೇ ಕ್ರಾಸಲ್ಲಿ ಹೋಟ್ಲು ಮಾಡಿದ್ರಾ?
ಹಾಂ ಸರ್.
ಎಷ್ಟು ದಿನ ಆಯಿತು? ಆಮೇಲೆ ನಿಮ್ಮಲ್ಲಿ ಉತ್ತರ ಕರ್ನಾಟಕದ ವಿಶೇಷತೆ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡಿ
ಸರ್. ನಮ್ದು ಉತ್ತರ ಈಗ ನಮ್ದು ಓಪನ್ ಆಗಿ 2 ತಿಂಗಳಾಯ್ತು ಸರ್. ಒಂದ್ ತಿಂಗಳು 20 ದಿನ ಹೇಳ್ಬೇಕಂದ್ರೆ ಓಪನ್ ಆಯ್ತು. ನಮ್ದು ಉತ್ತರ ಕನ್ನಡ ಸ್ಪೆಷಲ್ ಅಂದ್ರೆ ಗೊತ್ತಲ್ಲ, ರಾಗಿ ರೊಟ್ಟಿ. ರೊಟ್ಟಿ ಬಲು ಗಟ್ಟಿ ಅಂತ ರೊಟ್ಟಿ ಸರ್ ನಮ್ದು. ರೊಟ್ಟಿ ಬದನೆಕಾಯಿ. ಅದೇ ಫೇಮಸ್ ಸರ್.
ಓಕೆ, ಇವಾಗ ನಿಮ್ಮ ಹೋಟ್ಲಲ್ಲಿ ಏನೇನು ಮಾಡ್ತಾ ಇದ್ದೀರಾ, ಸ್ವಲ್ಪ ವಿವರಣೆ ಕೊಡ್ತೀರಾ?
ಸರ್, ನಮ್ಮ ಹೋಟ್ಲಲ್ಲಿ ರೊಟ್ಟಿ, ಚಪಾತಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಮೆಂತ್ಯ ಚಪಾತಿ, ಒಬ್ಬಟ್ಟು, ಮತ್ತೆ ರೈಸ್ ಬಾತ್ ಮಾಡ್ತೀವಿ ಸರ್.
ಹೌದಾ?
ಹಾಂ ಸರ್.
ಇಲ್ಲಿ ಇವಾಗ ಕಾಣ್ತಾ ಇದೆಯಲ್ಲ?
ಹಾಂ ಸರ್.
ಸೊ ಇದೇನು ಸರ್ ಇದು?
ಸರ್, ಇದು ಬೀಟ್ರೂಟ್ ಪಲ್ಯ ಸರ್ ಇದು.
ಬೀಟ್ರೂಟ್ ಪಲ್ಯ.
ಹಾಂ ಸರ್, ಬೀಟ್ರೂಟ್.
ಓಕೆ, ಇದು?
ಇದು ಬಟಾಣಿ ಸರ್, ಬಟಾಣಿ.
ಬಟಾಣಿ.
ಬಟಾಣಿ ಕಾಳು. ಇದೇ ಎಣ್ಣೆಗಾಯಿ ಸರ್.
ಎಣ್ಗಾಯಿ.
ಹಾ, ಎಣ್ಣೆ.
ಓ ವೀಕ್ಷಕರೇ ನೋಡಿ, ಇದೇ ಎಣ್ಬದ್ನೆಕಾಯಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂದ್ರೆ ಇದೇನೆ ನೋಡಿ. ಓಕೆ, ಇದು?
ಸರ್, ಇವತ್ತಿನ ಸ್ಪೆಷಲ್ ಇದು. ಮಶ್ರೂಮ್ ಬಿರಿಯಾನಿ.
ಏನು?
Mushroom biryani.
Mushroom biryani, okay. ಇದು ರೈಸ್.
White rice, sambar, curd rice.
ಉತ್ತರ ಕರ್ನಾಟಕದ ಸಾಂಬಾರ್. ಓಕೆ, ಇದು ಮೊಸರು.
Curd rice.
Okay.
Puliyogare.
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 Okay.
ಸರ್, ತಮ್ಮ ಹೆಸರು ಸರ್? ಸುನೀಲ್ ಅಂತ. ಹೋಟ್ಲಿಗೆ ಏನೇನು ಸವಿಯಕ್ಕೆ ಬಂದಿದ್ದೀರಾ ಸರ್?
ರೊಟ್ಟಿ ಊಟ ಸರ್.
ರೊಟ್ಟಿ ಊಟ ಹೇಗಿರುತ್ತೆ ಸರ್ ಟೇಸ್ಟ್?
ಒಳ್ಳೆ ಮನೆ ಊಟ ಇದೆ.
ಮನೆ ಊಟ ಇದ್ದಂಗೆ ಇರುತ್ತೆ. ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದು ತಿಂಗಳಿಂದ ಬರ್ತಾ
ಒಂದು ತಿಂಗಳಿಂದ ಬರ್ತಾ ಇದ್ದೀರಾ. Okay sir, thank you sir. Sir, ತಮ್ಮ ಹೆಸರು?
ವೀರೇಶ್ ಅಂತ ಹೇಳಿ ಸರ್.
ವೀರೇಶ್.
ಹೌದು.
ಎಷ್ಟು ವರ್ಷದಿಂದ ಈ ಹೋಟೆಲ್ ಕೆಲಸ ಮಾಡ್ತಿದ್ದೀರಾ?
ಸರ್, ಇವಾಗ ಒಂದು ತಿಂಗಳ ಮೇಲೆ ಐತೆ ಸರ್.
ಒಂದು ತಿಂಗಳ ಮೇಲೆ ಆಯ್ತಾ? ನೀವು ಯಾವ್ದಾದ್ರಲ್ಲಿ ಸ್ಪೆಷಾಲಿಟಿ ಮಾಡ್ತೀರಾ ಅಡುಗೆಗಳಲ್ಲಿ?
ಸ್ಪೆಷಾಲಿಟಿ ಅಂದ್ರೆ ಗೀ ರೈಸು, ಮೊಸರು ಪಲಾವ್, ನುಗ್ಗೆಕಾಯಿ ಬಿರಿಯಾನಿ, ಬಿಸಿಬೇಳೆ ಬಾತು, ಆಮೇಲೆ ಈ ಥರ ನಾನಾ ಥರ ಮಾಡ್ತೀವಿ ಸರ್. ಟೊಮೊಟೊ ಬಾತು ಅವನ್ನೆಲ್ಲ ಮಾಡ್ತೀವಿ.
ಹೌದಾ?
ಹೌದು.
ನಿಮ್ದು ಇದರಲ್ಲೇ ನೀವು ವರ್ಕ್ ಮಾಡ್ತಾ ಇದ್ರೆ ಹೇಗೆ ಸರ್?
ಇಲ್ಲ ಇಲ್ಲ ಸರ್, ಇದರಲ್ಲೇ ಮಾಡ್ತಾ ಇದ್ದೀನಿ.
ಇದರಲ್ಲೇ ಎಕ್ಸ್ಪರ್ಟ್.
6 ವರ್ಷ ಆಯ್ತು ಮಾಡೋಕೆ.
6 ವರ್ಷ ಆಯ್ತು. ಯಾವ ಊರು ಸರ್ ತಮ್ಮದು?
ನಮ್ಗೆ ಗದಗ ಡಿಸ್ಟಿಕ್ ಸರ್, ಸೂಡಿ.
ಸೂಡಿ.
ಹೌದು.
ಸೂಡಿನಲ್ಲೂ ಇದೇ ಕೆಲಸನೇ ಮಾಡ್ತಾ ಇದ್ರೆ ಹೇಗೆ?
ಇಲ್ಲ ಇಲ್ಲ ಸರ್, ಹೊಲಮನೆ ಕೆಲಸ.
ಹಾ?
ಹೊಲಮನೆ ಕೆಲಸ ಸರ್.
ಹೊಲ್ಮನಿ ಕೆಲಸ. ಅಂದ್ರೆ ಬೆಂಗಳೂರಿಗೆ ಬಂದು ಅಂದ್ರೆ 1.5 ತಿಂಗಳಾಯ್ತಾ?
ಕುಕಿಂಗ್. ಇಲ್ಲ ಇಲ್ಲ ಸರ್, 6 ವರ್ಷ ಆಯ್ತು. ಮುಂಚೆ ಇಲ್ಲಿ ಇವ್ರ ಅಣ್ಣನ ಅಂಗಡಿಯಲ್ಲಿ ಮಾಡ್ತಾ ಇದ್ದೆ.
ಅಣ್ಣನ ಅಂಗಡಿ ಮಾಡ್ತಾ
ದೊಡ್ಡ ಅಂಗಡಿಯಲ್ಲಿ ಮಾಡ್ತಾ ಇದ್ದೆ. ಈಗ ಇಲ್ಲಿ ಹೊಸದಾಗಿ ಓಪನ್ ಆಗಿತ್ತಲ್ಲ, ಇಲ್ಲಿ ಬಂದಿರೋದು.
ಓಕೆ, ಇವಾಗ ನೀವು ಸ್ಪೆಷಲ್ ಹೋಳಿಗೆ ಅಂತಂದ್ರೆ ಹೋಳಿಗೆನ ಯಾವ್ಯಾವ ರೀತಿ ಹೋಳಿಗೆ ಮಾಡ್ತೀರಾ?
ಹಾ, ಹೌದು. ಸರ್, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಎರಡೇ ಸರ್.
ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ.
ಬೇಳೆ ಹೋಳಿಗೆ ಒಳ್ಳೆ, ಆಮೇಲೆ ಕಡಲೆ ಬೀಜದ್ದು.
ಹಾ?
ಕಡಲೆ ಬೀಜದ ಹೋಳಿಗೆ.
ಕಡಲೆ ಬೀಜದ ಹೋಳಿಗೆ. ಓಕೆ, ಆಮೇಲೆ ಇದು ಜೋಳದ ರೊಟ್ಟಿನಲ್ಲಿ ಯಾವ್ಯಾವ ತರ ರೊಟ್ಟಿ ಮಾಡ್ತೀರಾ?
ಸರ್, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಸರ್.
ಸಜ್ಜೆ ರೊಟ್ಟಿ.
ಖಡಕ್ ಬರ್ತದೆ. ಖಡಕ್ ರೊಟ್ಟಿ ಬರ್ತದೆ ಸರ್.
ಖಡಕ್ ರೊಟ್ಟಿ. ಸಜ್ಜೆ ರೊಟ್ಟಿ ಅಂತಂದ್ರೆ ಏನ್ ಸ್ಪೆಷಲ್ ಸರ್ ಸಜ್ಜೆ ರೊಟ್ಟಿ?
ಸ್ಪೆಷಲ್ ಅಂದ್ರೆ ಅದು ಸಜ್ಜೆಯಿಂದ ಮಾಡಿರ್ತಾರೆ ಸರ್. ಅದಕ್ಕೆ ಎಳ್ಳು ಗಿಳ್ಳು ಎಲ್ಲ ಹಾಕಿ ಮಾಡಿರ್ತಾರೆ, ಚೆನ್ನಾಗಿರುತ್ತೆ.
ಆರೋಗ್ಯಕ್ಕೆ ಅದು ಎಷ್ಟು ಉತ್ತಮ ಅಂತ ನಿಮ್ಗೆ ಅನ್ಸುತ್ತೆ ಸಜ್ಜೆ ರೊಟ್ಟಿ?
ಸಜ್ಜೆ ರೊಟ್ಟಿ ಚೆನ್ನಾಗಿ ಹೀಟ್ ಹೀಟಲ್ಲ ಸರ್, ತಂಪು ಅದು.
ತಂಪಾ? ಸೊ ತುಂಬಾ ಒಳ್ಳೇದು ತಿಂದ್ರೆ.
ತುಂಬಾ ಒಳ್ಳೆಯದು.
ಹೌದಾ? ಜೋಳದ ರೊಟ್ಟಿ ಸರ್?
ಜೋಳದ ರೊಟ್ಟಿನೂ ಅಷ್ಟೇ ಸರ್, ಅದು ತಂಪೆ.
ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತೀರಾ?
ಹೌದು.
ಈ ಮೆಣಸಿನ್ಕಾಯಿ ಮಿರ್ಚಿ ಅಂತ ಮಾಡ್ತಾ ಇದ್ದೀರಾ?
ಹೌದು ಸರ್.
ಸೊ ಅದು ಮಾಡ್ತೀರಾ?
ಅದನ್ನು ಮಾಡ್ತೀವಿ ಸರ್.
ಆ ಮಿರ್ಚಿನಲ್ಲಿ ಯಾವ್ಯಾವ ತರ ಮಿರ್ಚಿ ಮಾಡ್ತೀರಾ?
ಸರ್, ಮಿರ್ಚಿ ಮಾಡ್ತೀವಿ ಅಲ್ಲಿ, ಆಮೇಲೆ ಬದನೆಕಾಯಿ, ಆಲೂಗಡ್ಡೆ, ಹೀರೆಕಾಯಿ, ಈ ತರ ನಾನಾ ತರ ಮಾಡ್ತೀವಿ ಸರ್.
ಇಲ್ಲೂ ಸಿಗತ್ತೆ ಅದೆಲ್ಲ?
ಇಲ್ಲೇ ಸಿಗುತ್ತೆ ಸರ್.
ಸಿಗತ್ತೆ?
ಸಿಗುತ್ತೆ.
ಹೌದಾ? Okay sir, thank you sir. Sir, Parishrama madhhyama ವಾಹಿನಿಗೆ ನಿಮಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಸರ್. ಸರ್, ತಮ್ಮ ಹೆಸರು?
ನನ್ನ ಹೆಸರು ಜಗನ್ನಾಥ್ ಶೆಟ್ಟಿ ಅಂತ.
ಜಗನ್ನಾಥ್ ಶೆಟ್ಟಿ ಅಂತ.
ಈ ಬಿಲ್ಡಿಂಗ್ ಓನರ್ ನಾನೇ.
ಓ ಹೌದಾ? Okay, super sir. Sir, ಇವಾಗ ಇಲ್ಲಿ ಖಾದ್ಯಗಳನ್ನ ತಯಾರಿಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇಲ್ಲಿ ಯಾವ ರೀತಿ ರುಚಿಯಾಗಿರುತ್ತೆ ಅಡಿಗೆಗಳು, ಅದ್ರ ಬಗ್ಗೆ ಹೇಳಿ ಸರ್.
ನಮ್ಮ ಸತೀಶ್ ಈ ಬಿಲ್ಡಿಂಗ್ ಅಲ್ಲಿ ಹೋಟ್ಲ್ ಓಪನ್ ಮಾಡ್ತೀನಿ ಅಂತ ಬಂದ. ಅವ್ನಿಗೆ ನಾನೇಂತ ಹೇಳಿದೆ ಅಂತಂದ್ರೆ, ನಾಲ್ಕು ಜನಕ್ಕೆ ಒಳ್ಳೆ ಊಟ ಕೊಡು, ಕೆಮಿಕಲ್ಸ್ ಹಾಕದೆ ಮಾಡಬೇಕು, ಎಲ್ಲ ಪ್ಯೂರ್ ಆಗಿರ್ಬೇಕು ಅಂತ ಹೇಳಿದೆ. ಅದಕ್ಕೆ ಅವ ಅಕ್ಸೆಪ್ಟ್ ಮಾಡಿ ನಮ್ಮ ಹತ್ರ ಬಿಲ್ಡಿಂಗ್ ಅಂಗಡಿ ತಗೊಂಡ. ಅವತ್ತಿನಿಂದಲೂ ಅಬ್ಸರ್ವ್ ಮಾಡಿದ್ದೀನಿ.
ಹಾ ಹಾ
ಹಲವಾರು ಜನರು ನಾನು ಫೀಡ್ಬ್ಯಾಕ್ ತಗೊಂಡಿದ್ದೀನಿ.
ಓಕೆ.
ಫೀಡ್ಬ್ಯಾಕ್ ಅಲ್ಲಿ ಜನ ಏನಂತ ಹೇಳಿದ್ದಾರೆ ಅಂತಂದ್ರೆ, ತುಂಬಾ ಉತ್ತಮವಾಗಿರ್ತಕ್ಕಂಥ ಹೋಟ್ಲು ಓಪನ್ ಮಾಡಿದ್ದೀರಿ ನಿಮ್ಮ ಬಿಲ್ಡಿಂಗ್ ಅಲ್ಲಿ, ನಮಗೆಲ್ಲಾನು ತುಂಬಾ ಚೆನ್ನಾಗಿದೆ ಊಟ ಅನ್ನೋ ಒಂದು ಫೀಡ್ಬ್ಯಾಕ್ ನನಗಿದೆ. ಮುಂದಕ್ಕೂ ಹೀಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ.
ಹೌದಾ? ಸೊ ನೀವು ಇಲ್ಲಿ ಯಾವ್ಯಾವ ಥರದ ಟೇಸ್ಟ್ ಮಾಡಿದ್ರಿ ಸರ್?
ಎಲ್ಲವೂ ಟೈಪು ಊಟ ಟೇಸ್ಟ್ ಮಾಡಿದ್ದೀನಿ.
ಓಕೆ.
ಅದರಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಬದನೆಕಾಯಿ ಪಲ್ಯನ ಜಾಸ್ತಿ ಟೇಸ್ಟ್ ಮಾಡಿದ್ದೀನಿ. ಒಂದೊಂದು ದಿನವೂ ಒಂದೊಂದು ವೈವಿಧ್ಯತೆ ಇರುತ್ತೆ ಬದನೆ ಎಲ್ಲ ಊಟದಲ್ಲೂ.
ಹಾ ಹಾ
ಡೈಲಿ ಒಂದೇ ಥರ ಊಟ ಮಾಡೋದಿಲ್ಲ.
ಓಕೆ.
ಇವಾಗ ಕಾಳು ಪಲ್ಯ ಮಾಡಿದೆ, ಒಂದೊಂದು ವಾರದಲ್ಲಿ ಒಂದೊಂದು ದಿನ ಒಂದೊಂದು ಕಾಳು ಉಪಯೋಗಿಸ್ತಾನೆ.
ಓಕೆ.
ಒಂದೊಂದು ದಿನದಲ್ಲಿ ಒಂದೊಂದು ವೆಜಿಟೇಬಲ್ಸ್ ಉಪಯೋಗಿಸ್ತಾರೆ.
ಓಕೆ.
ಹಾಗಾಗಿ ಡಿಫ್ರೆಂಟ್ ಆಗಿರೋದ್ರಿಂದ ಚೆನ್ನಾಗಿದೆ ಊಟ. ನಾನು ಈ ಒಳ್ಳೆಯ ಜನಕ್ಕೆ ಹೋಟ್ಲು ಕೊಟ್ಟಿದ್ದೀನಿ ಅನ್ನೋ ಒಂದು ತೃಪ್ತಿ ನನಗಿದೆ.
ಸರ್, ತಮ್ಮದು ಯಾವ ಊರು ಸರ್?
ಸರ್, ನಮ್ದು ಸೂಡಿ ಅಂತಂದು, ಗಜೇಂದ್ರ ತಾಲೂಕು, ಜಿಲ್ಲಾ ಗದಗ ರೀ.
ನಿಮ್ಮ ಹೆಸರು?
ಉಮೇಶ್ ಅಂತಂದು ಸರ್.
ಉಮೇಶ್ ಅವರೇ, ಇವಾಗ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಸರ್?
ಇವಾಗ ಸದ್ಯಕ್ಕೆ ಇವಾಗ ಅಕ್ಕಿ ರೊಟ್ಟಿ ಮಾಡ್ತಾ ಇದೀನಿ ಸರ್.
ಅಕ್ಕಿ ರೊಟ್ಟಿ.
ಆಮೇಲೆ ಮೆಂತೆ ಚಪಾತಿ ಮಾಡ್ತೀವಿ.
ಏನ್ ಹೇಳಿ?
ಅಕ್ಕಿ ರೊಟ್ಟಿ, ಮೆಂತೆ ಚಪಾತಿ, ಹೋಳಿಗೆ, ಒಬ್ಬಟ್ಟು ಮಾಡ್ತೀವಿ, ಬೇಳೆ ಹೋಳಿಗೆ.
ಎಷ್ಟು ವರ್ಷದಿಂದ ನೀವು ಇದ್ರಲ್ಲಿ ಎಕ್ಸ್ಪರ್ಟ್ ಸರ್?
ಸರ್, ನಾವೊಂದು 16 ವರ್ಷ ಆಯ್ತು ಸರ್ ಹೋಟ್ಲ್ ಡಿಪಾರ್ಟ್ಮೆಂಟ್ ಸೇರಿ.
ಓಕೆ.
ಇದು ಜೋಳದ ರೊಟ್ಟಿ ಹೋಟ್ಲಲ್ಲೇ ಕೆಲಸ ಮಾಡೋದು ಸರ್.
ಹೌದಾ?
ಹೌದು ಸರ್.
ಓಕೆ, ನಿಮ್ಮ ಕುಟುಂಬ ಎಲ್ಲೆಲ್ಲಿದ್ದಾರೆ ಸರ್?
ಸರ್, ನಮ್ಮ ಊರಲ್ಲೇ ಸರ್ ಎಲ್ಲ, ನಾವು ಬ್ಯಾಚುಲರ್ ಇಲ್ಲಿ.
ಹೌದಾ?
ಹೌದು ಸರ್.
ಓಕೆ. ವೀಕ್ಷಕರೇ ನೋಡಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ.
ಸರ್, ಇಲ್ಲಿ ನೀವು ಜೋಳದ ರೊಟ್ಟಿ, ಚಪಾತಿ ಎಲ್ಲಾನು ನೀವು ಇವಾಗ ಇದು ಮಾಡ್ತಾ ಇದ್ದೀರಾ. ರೊಟ್ಟಿನ ನೀವು ಇಲ್ಲೇ ತಯಾರಿಸ್ತೀರಾ?
ಇಲ್ಲ ಸರ್, ನಮ್ದು ಎರಡು ಅಂಗಡಿ ನಡುವೆ ಒಂದು ಕಿಚನ್ ಮಾಡಿದೀವಿ. ಆ ಕಿಚನ್ ಇಂದ ಮಾಡಿ ಸಪ್ಲೈ ಕೊಡುತ್ತೆ ಸರ್.
ಓ, ಅಲ್ಲಿಂದ?
ಹಾ ಸರ್, ಒಬ್ರು ಇದ್ದಾರೆ. ಸಪ್ಲೈ ಈ ಅಂಗಡಿಗೆ, ಆ ಅಂಗಡಿಗೆ ಸಪ್ಲೈ ಕೊಡ್ತಾರೆ.
ಹಾ, ಇದೇನ್ ಸರ್ ಇವಾಗ ಈಗ ಇದು ಮಿರ್ಚಿ?
ಸರ್, ಇದು ಮಿರ್ಚಿ ಸರ್ ಇದು. ಮಿರ್ಚಿ.
ನೋಡಿ, ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಮಿರ್ಚಿ. ನೋಡಿ ವೀಕ್ಷಕರೇ, ಈ ನೀವು ಮಲ್ಲೇಶ್ವರಂ 7ನೇ ಕ್ರಾಸಿಗೆ ಬಂದ್ರೆ ನೀವಿಲ್ಲಿ ಮಿರ್ಚಿನ ಸವಿಬೋದು.
ಈ
ಮತ್ತೆ ಸರ್, ಮುಂದಿನ ಯೋಜನೆಗಳು ಏನೇನು ಹಾಕೊಂಡಿದ್ದೀರಾ ಅದ್ರ ಬಗ್ಗೆ?
ಸರ್, ಮುಂದಿನ ಯೋಜನೆ ಅಂದ್ರೆ ಇವಾಗ ಸಾಯಂಕಾಲ ಸ್ನಾಕ್ಸ್ ಒಂದು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್, ಗಿರ್ಮಿಟ್ಟು ಮಿರ್ಚಿ. ಉತ್ತರ ಕರ್ನಾಟಕ ಸ್ಪೆಷಲ್ ಸರ್.
ಓಕೆ.
ಹುಬ್ಳಿಲಿ ಸ್ಪೆಷಲ್ ಆದಷ್ಟು. ಗಿರ್ಮಿಟ್ಟು ಮಿರ್ಚಿ ಸ್ಟಾರ್ಟ್ ಮಾಡ್ತೀವಿ ಸರ್ ಆದಷ್ಟು ಬೇಗ.
ಓಕೆ. ಯಾವ ಥರ ನೀವು ಕಸ್ಟಮರ್ಗೆ ನೀವು ಇದನ್ನ ಇದು ಮಾಡ್ತೀರಾ ಸರ್, ಕೊಡ್ತೀರಾ ಸರ್?
ಸರ್, ಯಾವ ತರ ಅಂದ್ರೆ ಎರಡು ರೊಟ್ಟಿ ಸರ್, ಯಾವುದೇ ರೊಟ್ಟಿ ತೊಗೊಳ್ಳಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೆಂತೆ ಚಪಾತಿ, ಜೋಳದ ರೊಟ್ಟಿ, ಚಪಾತಿ, ಯಾವುದೇ ತಗೊಂಡ್ರು 40 ರೂಪಾಯಿ ಸರ್. ಬರೀ 40 ರೂಪಾಯಿಗೆ ಎರಡು ರೊಟ್ಟಿ ಬರುತ್ತೆ, ಎರಡು ತರ ಪಲ್ಯ ಬರುತ್ತೆ ಸರ್.
ಓ, ಎರಡು
ಪಾರ್ಸಲ್ ಚಾರ್ಜ್ ಮಾತ್ರ 5 ರೂಪಾಯಿ ಮಾತ್ರ ಎಕ್ಸ್ಟ್ರಾ ತಗೊಳ್ತೀನಿ ಸರ್. 45 ರೂಪಾಯಿ ಸರ್. 45 ರೂಪಾಯಿಗೆ ಎರಡು ರೊಟ್ಟಿ, ಎರಡು ತರ ಪಲ್ಯ ಪಾರ್ಸಲ್.
ಹೌದಾ?
ಇಲ್ಲಿ ಆದ್ರೆ 40 ರೂಪಾಯಿ ಕೊಡ್ತೀನಿ ಸರ್.
ಹೌದಾ? ಫುಲ್ ಊಟ ಆದ್ರೆ?
ಫುಲ್ ಊಟ ಅಂದ್ರೆ ನಮ್ದು ಮೀಲ್ ಟೈಪ್ ಇಲ್ಲ ಸರ್. ಆ ಪ್ಲೇಟ್ ಟೈಪ್ ಎಲ್ಲ. ಎರಡು ಎರಡು ರೊಟ್ಟಿ ತಗೊಂಡ್ರೆ ಯಾವ್ದಾದ್ರು ರೈಸ್ ಹಾಕೋಸ್ಕೋಬಹುದು, ಹಾಫ್ ಅವರ್ ಹಾಕೊಳ್ಳಿ, ಫುಲ್ ಆದ್ರೂ ಹಾಕೊಳ್ಳಿ. ಅವ್ರು ಹೆಂಗ್ ಹಾಕೊಂತಾರೆ ಹಂಗೆ ಸರ್, ಡಿಪೆಂಡ್.
ಇವಾಗ ರೈಸ್ ಎಕ್ಸ್ಟ್ರಾ?
ಹಾ ಸರ್, ಇವಾಗ ಅದು ಸೇಮ್ ರೇಟ್ ಸರ್, 40 ರೂಪಾಯಿ ಫುಲ್ ರೈಸ್. ಹಾಫ್ ರೈಸ್ ಅಂದ್ರೆ 25 ರೂಪಾಯಿ.
ಓಕೆ.
ಯಾವುದೇ ರೈಸ್ ತೊಗೊಳ್ಳಿ ಸರ್. ಗೀ ರೈಸ್, ಸೋಮವಾರ ಗೀ ರೈಸ್ ಮಾಡಿರ್ತೀವಿ. ಗೀ ರೈಸ್ಗೂ 40 ರೂಪಾಯಿನೇ, ಹಾಫ್ ರೈಸ್ 25. ಗುರುವಾರ ಜೀರಾ ರೈಸ್ ಮಾಡಿರ್ತೀವಿ ಸರ್.
ಓಕೆ.
ಅದು ಹಂಗೆ ಸರ್.
ಹಾ, ಹಾ.
ಶನಿವಾರ ಕೋಕೋನಟ್ ರೈಸ್ ಮಾಡಿರ್ತೀವಿ.
ಓಕೆ.
ಅದು same rate sir. Normal rate rice ಹೆಂಗ್ ಕೊಡ್ತೀವೋ, ಸ್ಪೆಷಲ್ ರೈಸ್ನು ಅದೇ ರೇಟ್ಗೆ ಕೊಡ್ತೀವಿ ಸರ್.
ಹೌದಾ?
ಹಾ, ಸರ್.
ಇವಾಗ ನೀವು ಎಣ್ಬದ್ನೆಕಾಯಿ ಇವೆಲ್ಲ ಮಾಡ್ತಾ ಇದ್ದೀರಾ, ಆಮೇಲೆ ಪಲ್ಯಗಳು ಏನೇನೋ ಮಾಡ್ತಾ ಇದ್ದೀರಾ.
ಹಾ, ಸರ್.
ಇವಾಗ ನನಗೆ ಬರೀ ಅದೊಂದೇ ಬೇಕು ಸಪ್ರೇಟ್ ಆಗಿ ಅಂತಂದ್ರೆ ಅದಕ್ಕೂ ಕೊಡ್ತೀರಾ?
ಅದನ್ನು ಕೊಡ್ತೀವಿ ಸರ್.
ಅದೆಷ್ಟು ಚಾರ್ಜ್ ಮಾಡ್ತೀರಾ
ನೀವು ಯಾವುದೇ ಒಂದು, ಬರೀ ಒಂದು ರೊಟ್ಟಿ ಬೇಕಂದ್ರೂ 10 ರೂಪಾಯಿ ಒಂದು ರೊಟ್ಟಿ ಸರ್. ಬರೀ ರೊಟ್ಟಿ ಸರ್. ಯಾವುದೇ ರೀತಿ ರೊಟ್ಟಿ ತಗೊಳ್ಳಿ, ಚಪಾತಿ ತಗೊಳ್ಳಿ, 10 ರೂಪಾಯಿ ಸರ್. ಪಲ್ಯ ಕಾಲ್ ಕೆಜಿ 35. ಅಂದ್ರೆ ಕೆಜಿ 140 ರೂಪಾಯಿ sir, KG.
Okay okay.
1 KG sir. ಯಾವುದೇ ಪಲ್ಯ ತಗೊಳ್ಳಿ ಸರ್, 140 ರೂಪಾಯಿ ಕೆಜಿ.
ಹಾ, ಇವಾಗ 100 ಗ್ರಾಮ್ ಬೇಕು ಅಂದ್ರೆ ಅದಕ್ಕೂ ಕೊಡ್ತೀರಾ?
105 gram sir minimum.
Minimum 150 gram.
ಎರಡು ರೊಟ್ಟಿ ಆದ್ರೂ ತಿನ್ನಕ್ ಆಗ್ಬೇಕಲ್ಲ.
ಓಕೆ.
ಹಾಗಾಗಿ 105 ಗ್ರಾಮ್ ಮಿನಿಮಮ್ ಸರ್.
150 ಗ್ರಾಮ್ ಎಷ್ಟು ಚಾರ್ಜ್ ಮಾಡ್ತೀರಾ?
ಸರ್, 20 ರೂಪಾಯಿ.
20 ರೂಪಾಯಿ.
20 ರೂಪಾಯಿ.
Okay okay. ನೋಡಿ ವೀಕ್ಷಕರೇ, ನೀವು ಈ ಹೋಟ್ಲಲ್ಲಿ ಬಂದು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟನ ನೀವು ಸವಿಬೋದು. ನಿಮ್ಮ ಹೋಟೆಲ್ ಉದ್ಯಮದಲ್ಲಿ ಉತ್ತರ ಕರ್ನಾಟಕದ ರೊಟ್ಟಿ ಊಟ ಮಲ್ಲೇಶ್ವರಂನಲ್ಲಿ ಫೇಮಸ್ ಆಗಲಿ ಅಂದ್ಬಿಟ್ಟು ನಮ್ಮ Parishrama madhyamada ಪರವಾಗಿ ನಿಮಗೆ ಶುಭವನ್ನು ಕೋರ್ತಾ ಇದ್ದೀವಿ ಸರ್. ಮುಂದೆ ನಿಮಗೆ ಒಳ್ಳೇದಾಗಲಿ sir.
Thank you sir.
ವೀಕ್ಷಕರೇ, ನೋಡಿದ್ರಲ್ಲ, ಈ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟವನ್ನು ನೀವು ನೋಡಿ ಖುಷಿ ಪಟ್ಟಿದ್ದೀರಾ. ದಯವಿಟ್ಟು ಮಲ್ಲೇಶ್ವರಂ 7ನೇ ಅಡ್ಡ ರಸ್ತೆಯಲ್ಲಿರುವ ಈ ಜೋಳದ ರೊಟ್ಟಿ ಊಟ, ಅಂದರೆ ಉತ್ತರ ಕರ್ನಾಟಕದ ಊಟವನ್ನು ಸವಿಯಲಿಕ್ಕೆ ನೀವು ಈ ಹೋಟೆಲ್ಗೆ ಬರಲೇಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾರ್ಯಾರು ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Have a nice day.